Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ನಿನ್ನ ಸ್ವಧರ್ಮವನ್ನು ಪಾಲಿಸು. ಧರ್ಮವೇ ಜೀವನದ ಕಾನೂನು. ಅದು ನಿನ್ನನ್ನು ದೈವೀ ಕರುಣೆಗೆ ಎಳೆದು ದೈವತ್ವ ಪಡೆಯುವ ಸಾಧನ. ಅದು ನಿನ್ನ ಜೀವನವನ್ನು ಪವಿತ್ರಗೊಳಿಸಿ ಮಾನವತೆಯನ್ನು ಹೊಂದಾಣಿಸುತ್ತದೆ. ಅದು ನಿನ್ನನ್ನು ಸ್ವಂತ ಗುರುತಿಸುವಿಕೆಯೆಂದು ಸರಿಮಾಡುತ್ತದೆ. ಸ್ವಧರ್ಮವು ಜೀವನವನ್ನು ದೈವಿ ತೇಜಸ್ಸೆಂಬ ಸ್ವರ್ಗವಾಗಿ ಮಾರ್ಪಾಡು ಮಾಡುತ್ತದೆ. ದ್ವೇಷ ಅಸೂಯೆಯಿಂದ ಅಧರ್ಮಿಯಾಗಬೇಡ. ಸತ್ಯವಂತನಾಗಿ ನೇರವಾಗಿರು. ಆಗ ಸಂತೋಷ ಕಾಣುವೆ. ಎಲ್ಲ ಬಾಹಿರ ತೊಂದರೆಗಳಿದ್ದರೂ ನಿನ್ನ ಆತ್ಮಸಾಕ್ಷಿ ಪಾಲಿಸು. ಆಗ ನೀನು ಸತ್ಸಂಗದಿಂದ ಸತ್ಯಕ್ಕೆ ಸಾಗು. ಸತ್ಸಂಗದಿಂದ ಜೀವನವನ್ನು ಆನಂದಿಸು. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು ಎಂಬ ವಿವೇಚನಾ ಜ್ಞಾನ ಬರುತ್ತದೆ. ಜೀವನದ ಕಷ್ಟಗಳನ್ನು ಎದುರಿಸಿ ಯಾವುದು ತಪ್ಪು, ಯಾವುದು ಸರಿ ಎಂದು ತಿಳಿ. ದೇವರ ಕೃಪೆ ನಿನಗೆ ಸರ್ವದಾ ರಕ್ಷೆ. ಜೈ ಸಾಯಿರಾಮ್.